Hi friends, welcome to my cooking blog. ಇವತ್ತು ಈಸಿಯಾಗಿ ಕೋಸಿನ ಪಲ್ಯ, ಮಕ್ಕಳಿಗೆ ಇಷ್ಟ ಆಗೋ ಥರ ಕೋಸಿನ ಪಲ್ಯ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ನೋಡಿ, ಸ್ವಲ್ಪ ಕೂಡ ನೀರು ಬಿಟ್ಟಿಲ್ಲ ಮತ್ತು ಮಾಮೂಲಿ ಕೋಸಿನ ಪಲ್ಯ ಥರ ಸ್ಮೆಲ್ಲು ಬರಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಾನು ಹಾಕೋ ಒಂದು ಇಂಗ್ರೀಡಿಯೆಂಟ್ ನೀವು ಹಾಕಿದ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಕೋಸಲ್ಲಿ ತುಂಬಾ ಹೆಲ್ತಿ ವಿಟಮಿನ್ಸ್ ಇದೆ. ಇದು ಲೋ ಕ್ಯಾಲೋರಿ ವೆಜಿಟೇಬಲ್ ಕೂಡ. ಈ ವೆಯ್ಟ್ ಲಾಸ್ ಮಾಡೋರೆಲ್ಲ ಈ ಕೋಸನ್ನು ಜಾಸ್ತಿ ಯೂಸ್ ಮಾಡೋದ್ರಿಂದ ಅವ್ರು ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಕೊಲೆಸ್ಟ್ರಾಲ್ ಕೂಡ ಇದರಲ್ಲಿ ತುಂಬ ಕಡಿಮೆ ಆಗುತ್ತೆ. ನಾನು ಕೋಸನ್ನು ಫಸ್ಟ್ ಹೆಚ್ಕೊಂಡು ಸಣ್ಣಕ್ಕೆ ಕಟ್ ಮಾಡಿ ಉಪ್ಪಿನ ನೀರಲ್ಲಿ ನೆನೆಸಿದ್ದೀನಿ. ಉಪ್ಪಿನ ನೀರಲ್ಲಿ ನೆನೆಸೋದ್ರಿಂದ ಅದರಲ್ಲಿ ಚಿಕ್ಕ ಚಿಕ್ಕ ಹುಳಗಳೆಲ್ಲ ಬೇಗ ಸಾಯುತ್ತೆ ಮತ್ತು ನಮಗದು ತುಂಬಾ ಕ್ಲೀನ್ ಆಗುತ್ತೆ. ನಾವೊಂದು ಪ್ಯಾನಲ್ಲಿ ಸ್ವಲ್ಪ ಆಯಿಲ್ ಸ್ವಲ್ಪನೇ ತೊಗೊಳ್ಳಿ, ತುಂಬ ಜಾಸ್ತಿ ಆಯಿಲ್ ಹಾಕಿದ್ರೆ ಅದು ಅಬ್ಸರ್ವ್ ಮಾಡಲ್ಲ, ತುಂಬ ಎಣ್ಣೆ ಎಣ್ಣೆ ಅನಿಸುತ್ತೆ. 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ, ಸಾಸಿವೆ ಇದೆಲ್ಲ ಹಾಕಿ ಸ್ವಲ್ಪ ಲೈಟ್ ಬ್ರೌನ್ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಳಿ. ಅದಾದ ತಕ್ಷಣ ಒಂದು 5 ಹಸಿಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ನಾನು ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಮೀಡಿಯಮಾಗಿ ಕಟ್ ಮಾಡಿಕೊಂಡು ಅದೆಲ್ಲ ಫ್ರೈ ಆಗಬೇಕು. ಸ್ವಲ್ಪ ತುಂಬಾ ಸೀಯೋ ಥರ ಫ್ರೈ ಮಾಡಬೇಡಿ. ಸ್ವಲ್ಪ ಉಪ್ಪು ಹಾಕೋದ್ರಿಂದ ಅದು ಬೇಗನೆ ಫ್ರೈ ಆಗುತ್ತೆ. ಒಂದು ಚುಟ್ಕಿ ಅರಿಶಿನ ಪುಡಿ ಹಾಕಿ, ಹಾಗೆ 1 ಟೊಮೆಟೊ ಹಾಕಿದ್ದೀನಿ. ಫುಲ್ ಎಲ್ಲ ಹಾಕಿ ಎಲ್ಲ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋ ತನಕ ಅದನ್ನು ಫ್ರೈ ಮಾಡ್ಕೊಳ್ಳಿ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆದಮೇಲೆ ಅದು ನಾವು ಅರಿಶಿನ ಪುಡಿ ಹಾಕೋದ್ರಿಂದ ಕೂಡ ಎಲೆಕೋಸಿನ ವಾಸನೆ ಅಷ್ಟು ಅನಿಸಲ್ಲ, ಕಡಿಮೆ ಆಗುತ್ತೆ. ಹೆಚ್ಚಿ ತೊಳೆದ್ಬಿಟ್ಟು ಅದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ನೀರೆಲ್ಲ ಸೋಸ್ಕೋಬೇಕು. ಅದು ನೀರು ಇಲ್ದಲೇ ಇರೋ ಹಾಗೆ ಸೋಸ್ಕೊಂಡು ನಂತರ ಎಲೆಕೋಸು ಹಾಕಿ, ಇಲ್ಲಾಂದರೆ ತುಂಬ ನೀರು ಬಿಟ್ಕೊಂಬಿಟ್ಟು ಅದು ಪಲ್ಯ ಟೇಸ್ಟ್ ಹೋಗ್ಬಿಡುತ್ತೆ. ಆಮೇಲೆ ನೀಟಾಗಿ ನಿಧಾನಕ್ಕೆ ಬಾಡಿಸ್ಕೊಳ್ಳಿ. ತುಂಬ ಸಿಮ್ಮಲ್ಲಿಟ್ಟು ಪಲ್ಯ ಮಾಡಿದ್ರೆ ಸ್ವಲ್ಪ ನೀರು ಬಿಡುತ್ತೆ, ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಇದನ್ನು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಏನಿಲ್ಲ ಅಂದರೆ ನಿಮಗೆ ಕಟ್ ಮಾಡ್ಕೊಳ್ಳೋದು ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅನ್ನೋದು ಬಿಟ್ಟರೆ ಇದು ಬೇಗ ಬೆಂದೋಗುತ್ತೆ. ತುಂಬ ಜಾಸ್ತಿನೂ ಬೇಯಿಸೋದ್ರಿಂದ ಇದು ಪಲ್ಯ ಟೇಸ್ಟ್ ಹೋಗ್ಬಿಡುತ್ತೆ. ಸ್ವಲ್ಪ ಕ್ರಂಚಿಯಾಗಿರೋ ಹಾಗೆ ಬೇಯಿಸ್ಕೊಳ್ಳಿ. ನೀರು ಬಿಡ್ದಲೇ ಇರೋ ಹಾಗೆ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಇದನ್ನು ಬಾಡಿಸ್ಕೊಳ್ಳಿ. ನಾನಿಲ್ಲಿ 1 ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ನಾವು ಸಾಂಬಾರು ಪೌಡರ್ಗೆ ಖಾರದ ಪುಡಿ ಮಿಕ್ಸ್, ಮೆಣಸಿನ್ಕಾಯಿ ಮಿಕ್ಸ್ ಮಾಡಿರಲ್ಲ, ಇದು ನಾವು ಸಪ್ರೇಟ್ ಮಾಡ್ಕೋತೀವಿ. ನೋಡಿ, ಇದೇ ಮ್ಯಾಜಿಕ್ ಮಸಾಲ ಪ್ಯಾಕೆಟ್ ಸಿಗುತ್ತಲ್ಲ, ಮ್ಯಾಗಿ ಮ್ಯಾಜಿಕ್ ಮಸಾಲ ಪ್ಯಾಕೆಟ್, ಅದು ಒಂದು ಅರ್ಧ ಪ್ಯಾಕೆಟಷ್ಟು ಹಾಕಿದ್ರೆ ನಿಜವಾಗ್ಲೂ ನಿಮ್ಮ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕ ಕೂಡ ಈ ಪಲ್ಯನ ಇಷ್ಟಪಟ್ಟು ತಿಂತಾರೆ. ನಿಮ್ಗೆ ಚಪಾತಿನೇ ಬೇಡ, ನಾವು ಹಾಗೆ ತಿಂತೀವಿ ಅಂತ ತಿಂದ್ಬಿಡ್ತಾರೆ. ಅಷ್ಟು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಅದ್ರ ಸ್ಮೆಲ್ ಆಗಿರಲಿ ಏನೂ ಬರಲ್ಲ. ಎಲೆಕೋಸಿನ ಪಲ್ಯನ ಇದು ಅಂತ ಕೇಳ್ತಾರೆ. ನಾನು ಒಂದು ಬೌಲಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ತೆಂಗಿನಕಾಯಿ ತುರಿದಿರೋದು ಹಾಕೋದ್ರಿಂದ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಜಾಸ್ತಿ ಹಾಕಿದಷ್ಟು ಇನ್ನೂ ರುಚಿ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಇಷ್ಟೇ. ಇದನ್ನೆಲ್ಲ ಹಾಕಿ ಒಂದು ಸತಿ ಕಾಯಿ ಕೊತ್ತಂಬರಿ ಸೊಪ್ಪು ಅದ್ರ ಹೊಂದ್ಕೊಳ್ಳೋ ತನಕ ಬಾಡಿಸಿದ್ರೆ ಪಲ್ಯ ರೆಡಿ ಆಗುತ್ತೆ. ನೋಡಿ, ಸ್ವಲ್ಪ ಕೂಡ ನೀರು ಬಿಟ್ಟಿಲ್ಲ.
ನೀರು ಬಿಡದ ಹಾಗೆ ಅಷ್ಟು ಸೋಸ್ಕೋಬೇಕು. ಎಲೆಕೋಸು ಕಟ್ ಮಾಡ್ತೀವಲ್ಲ, ಆವಾಗ ನೀರು ಸ್ವಲ್ಪನೂ ಇರದ ಹಾಗೆ ಅದನ್ನೆಲ್ಲ ನೀಟಾಗಿ ಹಿಂಡ್ಕೊಂಡು ತೆಕ್ಕೋಬೇಕು. ಮತ್ತು ಸ್ವಲ್ಪ ಹೈ ಫ್ಲೇಮಲ್ಲೇ ಇದನ್ನು ಬಾಡಿಸ್ಕೊಳ್ಳಿ. ತುಂಬ ಲೋ ಫ್ಲೇಮಲ್ಲಿ ಮಾಡಿ ಮುಚ್ಚಿಟ್ಬಿಟ್ಟು ಬೇಯಿಸ್ಕೊಂಡ್ರೆ ಅದು ತಳದಲ್ಲಿ ನೀರು ಉಳ್ಕೊಳ್ಳುತ್ತೆ. ಹೆಲ್ದಿಯಾಗಿರೋ cabbage palya ready. Thank you.